Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep. Our hearts beat to the city streets. We began to feel the fire. We rise like tall buildings as the chemicals they take us higher.
ಆಯಿತಾ?
The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild.
Hi friends, good morning. Welcome back to the channel Krupa Malnad. ನಾನು ಕೃಪಾ. ನಿನ್ನೆ ಬರಬೇಕಿದ್ರೆ ನಾವು ಮಧ್ಯಾಹ್ನ 3 ಗಂಟೆ ಆಗಿತ್ತು ಅನಿಸುತ್ತೆ. ಬಂದರು ಸ್ನಾನ ಎಲ್ಲ ಮಾಡಿ ಆಮೇಲೆ ಊಟ ಎಲ್ಲ ಮಾಡೋಷ್ಟೊತ್ತಿಗೆ 4 ಗಂಟೆ ಆಯಿತು. ಆಮೇಲೆ ನೆನ್ನೆ ವಿಡಿಯೋ ನೋಡಿದರೆ ಇವತ್ತಿನ ವಿಡಿಯೋ ನಿಮಗೆ ಅರ್ಥ ಆಗಿರುತ್ತೆ. ಯಾರಿಗಾದರೂ ಅರ್ಥ ಆಗಿಲ್ಲ ಅಂದರೆ ನಿನ್ನೆ ವಿಡಿಯೋನ ನೋಡಿ. ಹಾಗೆ ಚಿನ್ನಿ ಕೂಡ ಅಲ್ಲೇ ಇದ್ದಾಳಲ್ಲ, ಅವಳಿಗೆ ಸ್ವಲ್ಪ ಬೇಜಾರು ಬೇಜಾರು ಥರ ಆಗ್ತಾಯಿದೆಯಂತೆ. ನನಗೂ ಅಷ್ಟೇ, ಅವಳು ಹೋದ್ಮೇಲೆ ನನಗೂ ಯಾಕೋ ನಾನು ಹೋಗಬೇಕಾಗಿತ್ತು ಅನ್ನಿಸ್ತಾಯಿತ್ತು. ನನಗೂ ತುಂಬ ದಿನದಿಂದ ಅನ್ನಿಸ್ತಾಯಿತ್ತು ಹೋಗಬೇಕು ಹೋಗಬೇಕು ಅಂತ. ನಾನು ಅವತ್ತು ಹೋದಾಗ ಬರೀ ಒಂದು 4-5 ಡೇಸ್ ಇದ್ದು ಬಂದಿದ್ದೆ ಅಲ್ಲ. ಹಾಗಾಗಿ ಅಡಿಕೆ ಕೊಯ್ಲೆಲ್ಲ ಮುಗಿಸಿ ಒಂದು ಸಲ ಹೋಗ್ತೀನಿ. ಇನ್ನೂ ಒಂದು ಸಲ ಅಡಿಕೆ ಕೊಯ್ಲು ನಮ್ಮದು ಇದೆ, ಅದನ್ನು ಮುಗಿಸ್ಬಿಟ್ಟು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಚಿನ್ನಿದು ರಜಾ ಎಕ್ಸ್ಟೆಂಡ್ ಆಯಿತು, ಅವಳದು ರಿಸಲ್ಟ್ ಬಂದಿದ್ದು ಕೂಡ ಲೇಟ್ ಆಯಿತು. ಹಾಗಾಗಿ ರಜಾ ಕೂಡ ಸ್ವಲ್ಪ ಎಕ್ಸ್ಟೆಂಡ್ ಮಾಡಿಬಿಟ್ರು ಅವಳಿಗೆ ಒಂದು 10 ಡೇಸ್. ಯಾವತ್ತೂ ಇಷ್ಟು ದಿನ ರಜಾ ಎಕ್ಸ್ಟೆಂಡ್ ಆಗಿರಲಿಲ್ಲ ಅಂತೆ, ಈ ಸಲ ರಜಾ ಎಕ್ಸ್ಟೆಂಡ್ ಆಯಿತು. ಹಾಗಾಗಿ ಇದ್ದಾಳೆ. ಇಲ್ಲಾಂದರೆ ಇವತ್ತಿಲ್ಲ ನಾಳೆ ಅವಳು ಹೋಗೋದಾಗಿತ್ತು.
ಮೈಸೂರಿಗೆ. ಅದು ರಜೆ ಎಕ್ಸ್ಟೆಂಡ್ ಆಗಿದ್ದಕ್ಕೆ ಇದ್ದಾಳೆ. ಇವತ್ತು ನಾನು ಕಡುಬು ಮಾಡೋಣ ಅಂತ, ಎಲೆ ಕಡುಬು ಮಾಡೋಣ ಅಂತ. ಬರೀ ದೋಸೆ ಮತ್ತೇನು ಇಡ್ಲಿನೇ ಈ ಸಲ ಜಾಸ್ತಿ ಮಾಡ್ದಂಗೆ ಆಗಿಬಿಟ್ಟಿತ್ತು. ಯಾಕಂದರೆ ಕೆಲಸದವರೆಲ್ಲ ಇರ್ತಿದ್ರು ಅವರಿಗೆ ಅಂತ ಹೇಳಿ. ನನಗೆ ಯಾಕೆ ಹಂಗಂದೆ ಅಂದರೆ, ನನಗೆ ಯಾರೊಬ್ಬರು ಮೊನ್ನೆ ಕಮೆಂಟಲ್ಲಿ ಹಾಕಿದರು, ಬರೀ ದೋಸೆ ಮಾಡ್ತೀರಲ್ಲ ಅಂತ ಹೇಳಿ. ಏನು ಮಾಡೋಕ್ಕಾಗುತ್ತೆ, ಕೆಲಸದವರೆಲ್ಲ ಇದ್ದಾಗ ಆ ಥರ ದೋಸೆ ಮಾಡಬೇಕಾಗುತ್ತೆ. ಕೆಲವೊಂದು ಕಡೆ ಏನು ಗೊತ್ತಾ, ಸೌತ್ ಕೇಂದ್ರ ಎಲ್ಲ ಹೋದರೆ ನೀವು ದೋಸೆನೇ ದಿನ ತಿಂತಾರೆ ಅವರೆಲ್ಲ. ಒಂದೊಂದು ಕಡೆ ಒಂದೊಂದು ಥರ ಫುಡ್ ಸ್ಟೈಲು ಇರುತ್ತೆ. ನಮ್ಮಲ್ಲಿ, ನಮ್ಮ ಲಿಂಗಾಯತರಲ್ಲಿ ಸ್ವಲ್ಪ ರೊಟ್ಟಿ ಕಡುಬು ಜಾಸ್ತಿ. ಈ ಸಲ ನಾನು ಕೆಲಸದವ್ರು ಇದ್ದಿದ್ದಕ್ಕೆ ದೋಸೆ ಮಾಡಿದ್ದೆ.
Hello, good morning. Time ಬಂದು 6:45 ಆಯಿತು. ನಮ್ಮ ಮನೆಯವರು ಊರಿಗೆ ಹೋದರು. ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಎಲ್ಲ ಕೆಲಸ ಮುಗ್ದಿದೆ. ಯಾಕೆ ಅಂದರೆ ನಮ್ಮನೆಯವರು ಬೆಳಗಿನ ಜಾವ 3:45 ಆಗಿತ್ತು. ಮೊಬೈಲ್ ಹುಡುಕಿದಾರಂತೆ, ಸಿಕ್ಕಿಲ್ಲ. ಆಮೇಲೆ ನಾನು ಕೇಳಿದ್ರು, ಟೈಮ್ ಎಷ್ಟಾಯಿತು ನೋಡಿ ಹೇಳು ಅಂತ ಹೇಳಿದ್ರು. 3:45 ಆಗಿದೆ. ನಾನೇನು ಅನ್ಕೊಂಡಿದ್ದೀನಿ 4:30 5 ಗಂಟೆ ಆಗಿದೆ ಅಂತ. ನನಗೂ ಯಾಕೋ ಹಂಗೆ ಅನ್ನಿಸ್ತು. ಆಮೇಲೆ ಇವ್ರು ಮಲಗಿದ್ರು, ನಿದ್ದೆ ಇವ್ರೇನು ಗೊರ ಗೊರ ಗೊರಕೆ ಹೊಡಿತಿದ್ದಾರೆ. ನನಗೆ ಆಮೇಲೆ ಇವ್ರು ಗೊರಕೆ ಸೌಂಡಿಗೆ ನಿದ್ದೆನೇ ಬಂದಿಲ್ಲ. ನಾನು ಅದೇ ಬೆಳಗ್ಗೆ ಅಂತಿದ್ದೆ ನಿಮಗೆ, ಸಂತೆ ಚಿಂತೆ ಇಲ್ದವರಿಗೆ ಸಂತೆಲೂ ನಿದ್ದೆ ಅಂತಾರಲ್ಲ, ಹಾಗೆ ನಿಮಗೆ ನನ್ನ ನೆಪ್ಸಿ ನೀವು ಆರಾಮಾಗಿ ಮತ್ತೆ ಮಲಗಿದ್ರಿ ಅಂತ. ನನಗೆ ಎಚ್ಚರ ಆಗಿದ್ದು ನನಗೆ ಇದಾಗಲೇ ಇಲ್ಲ. ಎಚ್ಚರ ಆದಮೇಲೆ ನಾವು ಸುಮ್ಮನೆ ಇರ್ತೀವ, ಒಂದು ಸ್ವಲ್ಪ ಹೊತ್ತು ಮೊಬೈಲ್ ನೋಡಿದೆ ಬೆಳಗ್ಗೆ ಬೆಳಗ್ಗೆನೆ. ಆಮೇಲೆ ಅದು ಬೇಜಾರು ಬಂತು. ಆಮೇಲೆ 5 ಗಂಟೆಗೆ ಇಳಿದು ಬಂದು ಒಳಗಡೆ ಎಲ್ಲ ಕೆಲಸ ಮುಗಿಸ್ಕೊಂಡೆ, ಹೊರಗಡೆ ಹೋಗಲಿಲ್ಲ ನಾನು. ಆಮೇಲೆ ಅವ್ರು 5:45ಗೇನೋ ಬಂದರು. ಅವರು ಟೀ ಕುಡಿದು ಅವರು ಕೂಡ ಇವತ್ತು ಬೇಗನೆ ಊರಿಗೆ ಹೋದರು, 6:15ಗೆ ಹೋದರು ಅನಿಸುತ್ತೆ. ಟೈಮ್ ನೋಡಲಿಲ್ಲ ನಾನು. ಇವತ್ತು ಇದೊಂದು ಗ್ಲಾಸಿನ ಲೋಟ ಹೊಡೆದ್ಬಿಟ್ಟೆ. ನಮ್ಮನೆಯವ್ರು ಹೇಳಿದ್ರು, ಏನೂ ಇಲ್ಲ, ಇದು ತುಂಬ ಒಂಥರ ಸೂಬ್ರ ಇದೆ, ಆ ಗ್ಲಾಸಿನ ಮೇಲೆ ಹಿಂಗೆ ಮುಚ್ಚಿದೆ ಅಷ್ಟೇ, ಅದು ಹೆಂಗೆ ಹೊಡಿತೋ ನನಗೂ ಗೊತ್ತಿಲ್ಲ. ಹಂಗಾಗಿ ಒಂಚೂರು ಇಷ್ಟು ಹೊಡೆದಿದೆ, ಹೊಡೆದಿರೋದು ಇಟ್ಕೋಬಾರ್ದಲ್ಲ, ಬಿದ್ದಿಲ್ಲ ಏನಿಲ್ಲ ಅದು. ಅದಕ್ಕೆ ಇದನ್ನು ಬೇರೆ ಕಡೆ ಎಲ್ಲಾರು ಒಂದು ಕವರ್ ಕಟ್ಟಿ ಎಸೆಯೋಣ ಅಂತ ಹಾಗೆ ಇಟ್ಟಿದ್ದೀನಿ. ಅದಕ್ಕೆ ಅಂತಿದ್ರು ಇವ್ರು, ಈ ಥರದ್ದು ತೊಗೋಬೇಡ, ಈ ಥರದ್ದು ತಗೋ ಅಂತಿದ್ರು. ನನಗೆ ಬಿಸಿದೇನಾದ್ರು ಹಾಕೋಕ್ಕೂ ಹೆದರಿಕೆ ಆಗುತ್ತೆ, ಪಟ್ ಅನ್ನುತ್ತೇನೆ ಅಂತ. ಇದು ಮಾತ್ರ ತುಂಬ ಚೆನ್ನಾಗಿದೆ, ಬಿಸಿ ಬಿಸಿದು ಹಾಕ್ತೀನಿ ನಾನು. ಇದು ಇಲ್ಲೇ ನಮ್ಮ ಸೂಪರ್ ಮಾರ್ಕೆಟಲ್ಲೇ ಸಿಗುತ್ತೆ. ಅದೇ ಎಳ್ನೀರು ಇಟ್ಟಿದ್ದಾರಲ್ಲ, ಅದನ್ನು ಕುಡಿಯೋಣ ಅಂತ. ಜೀರಿಗೆ ನೀರು ಅದೆಲ್ಲ ಕುಡಿದಾಯಿತು. ಈಗ ಲಾಸ್ಟಿಗೆ ಒಂದು ಎಳ್ನೀರು, ಬೆಳಗ್ಗೆ ಖಾಲಿ ಹೊಟ್ಟೆಲಿ ಎಳ್ನೀರು ಕುಡಿಬೇಕಂತೆ, ಒಳ್ಳೇದಂತೆ. ಏನಾಗುತ್ತೆ ನನಗೂ ಗೊತ್ತಿಲ್ಲ, ನೀವು ಗೂಗಲಲ್ಲಿ ಹುಡುಕಿ. ತಿಂಡಿ ಬಂದು ಇವತ್ತು ಕಡುಬು, ಎಲೆ ಕಡುಬು ಆಗಲೇ ಹೇಳ್ದಲ್ಲ ಮತ್ತಿನ್ನಂಥದ್ದು, ಅದೇ ಎಲ್ಲ ರೆಡಿ ಮಾಡಿಕೊಂಡೆ. ನಿನ್ನೆ ಏನೋ ರೆಡಿ ಮಾಡ್ಕೊಂಡಿರಲಿಲ್ಲ ನಾನು, ಹಾಗಾಗಿ ಮಾಡಿದೆ. ಆದರೆ ಎಲೆಗಡುಬಿಂದು ಹಿಟ್ಟು ಸ್ವಲ್ಪ ತೆಳುವಾಗ್ಬಿಟ್ಟಿದೆ, ಅದಕ್ಕೆ ನಾನು ಮತ್ತೊಂದು ಸ್ವಲ್ಪ ರವೆ ಇತ್ತು, ಆ ರವೆನ ಸೇರಿಸಿದ್ದೀನಿ. ನಂಗೇನು ಗೊತ್ತಾ, ಇದು ಇಡ್ಲಿ ರವೆಯಲ್ಲಿ ಮಾಡಿದ್ರೆ ಅಷ್ಟು ಚೆನ್ನಾಗಿ ಅನ್ಸಲ್ಲ, ನಾವು ಒಡೆದಿರೋ ಅಕ್ಕಿ ರವೆಯಲ್ಲಿ ಮಾಡಿದ್ರೆ ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ಅಕ್ಕಿನ ತೊಳೆದು ಹಾಕಿದ್ದೆ, ಅದೇ ರವೆಲೇ ಮಾಡ್ತಾಯಿದ್ದೀನಿ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild. Now the morning is the afternoon. We lay awake in bed. Laugh so loud as the hours pass. We're gonna do it all again.
ನೆನ್ನೆ ಸಂಜೆ ನನಗೆ ಹೂವಿನ ಗಿಡಗಳಿಗೆ ನೀರು ಬಿಟ್ಟೋಕ್ಕೆ ಆಗೇ ಇರಲಿಲ್ಲ. ಹಾಗಾಗಿ ಹೂವಿನ ಗಿಡಗಳಿಗೆ ನೀರನ್ನು ಬಿಡ್ತಾಯಿದ್ದೀನಿ. ದಿನಕ್ಕೆ 2 ಸಲ ಬಿಡಬೇಕಾಗುತ್ತೆ. ಅಮ್ಮನ ಮನೆಯಿಂದ ನಾನು ಆ ನೀರು ಗೌರಿ ಅಂತಾರಲ್ವ, ಅದಕ್ಕೇನೋ ಅಂತಾರೆ, ಆ ಗಿಡನ ಕೂಡ ತಂದು ನೆಟ್ಟಿದ್ದೆ. ನಿಮ್ಗೆ ಯಾರಿಗೂ ನಾನು ತೋರಿಸಿಲ್ಲ, ಅದು ಚೆನ್ನಾಗಾದಮೇಲೆ ನಿಮಗೆ ತೋರಿಸೋಣ ಅಂತ. ಆ ಗಿಡಗಳಿಗೆ ಏನಂದರೆ ದಿನಕ್ಕೆ 2 ಸಲ ನೀರು ಬಿಡಬೇಕಾಗತ್ತೆ. ಹಾಗಾಗಿ ಬೆಳಗ್ಗೆನೂ ಬಿಡಬೇಕು, ಸಂಜೆನೂ ಬಿಡಬೇಕು. ಸಂಜೆ ಬಿಟ್ಟಿರಲಿಲ್ಲಲ್ಲ, ಹಾಗಾಗಿ ಬೆಳಗ್ಗೆ ನೀರನ್ನು ಚೆನ್ನಾಗಿ ಬಿಡ್ತಾಯಿದ್ದೀನಿ. ಹಾಗೆಯೇ ಕಡುಬಿಗೆ ಚಟ್ನಿ ಸ್ವಲ್ಪ ಖಾರ ಖಾರ ಇರಬೇಕು, ಹಾಗಾಗಿ ಸೂಜಿ ಮೆಣಸು ಕೊಯ್ಕೊಂಡು ಬಂದೆ. ಹಾಗೆ ಬರಬೇಕಿದ್ರೆ ಹಾಗೆ ಒಂದೇ ಒಂದು ಕಾಯಿನ ಸುಲ್ಕೊಂಡಿದ್ದೀನಿ. ನಮ್ಮನೆಯವ್ರು ಏನಂದರು ಗೊತ್ತಾ, ಬದನೆಕಾಯಿ ಚಟ್ನಿ ಮಾಡು ಅಂದರು. ಬದನೆಕಾಯಿ ಚಿನ್ನಿ ಒಯ್ದಿದ್ಲಲ್ಲ, ಹಾಗಾಗಿ ನನ್ನ ಹತ್ರ ಬದನೆಕಾಯಿ ಇರಲಿಲ್ಲ. ಒಂದೆರಡು ಬಿಡು ಅಂತ ಹೇಳಿದ್ದೆ ಚಿನ್ನಿಗೆ, ಒಂದೆರಡು ಬಿಟ್ಟಿದ್ಲು ಅಷ್ಟೇ. ಈ ಕಡುಬಿಗೆ ಏನಂದರೆ ಬದನೆಕಾಯಿ ಚಟ್ನಿ ಇಲ್ಲ ಬದನೆಕಾಯಿ ಬಜ್ಜಿ ಚೆನ್ನಾಗಾಗುತ್ತೆ. ಆಮೇಲೆ ಟೊಮೆಟೊಕಾಯಿ ಚಟ್ನಿ ಖಾರ ಖಾರ ಮಾಡಿದರೆ ಚೆನ್ನಾಗಾಗುತ್ತೆ. ಕಲ್ಲಲ್ಲಿ ರುಬ್ಬಿರೋ ಕಾಯಿ ಚಟ್ನಿ ಆದರೆ ಇನ್ನೂ ಚೆನ್ನಾಗಿರುತ್ತೆ. ನಾನು ಹಂಗೆ ಅಂದ್ಕೊಂಡೆ, ಆದರೆ ನಾನಿವತ್ತು ಕಲ್ಲಲ್ಲಿ ರುಬ್ಬಲಿಲ್ಲ, ತುಂಬ ದಿನ ಆಗಿತ್ತು. ಕಲ್ಲಲ್ಲಿ ರುಬ್ಬಿರೋ ಚಟ್ನಿ ತಿನ್ನಬೇಕು ಅಂತ ಒಂದಿನ ರುಬ್ಬಬೇಕು, ಯಾವಾಗ ರುಬ್ತೀನೋ ಗೊತ್ತಿಲ್ಲ. ಹಾಗೆಯೇ ಬದನೆಕಾಯಿನ ನೀವು ಈ ಥರ ಏನದು ಸಿಪ್ಪೆ ತೆಗೆದ ಮೇಲೆ ತೊಳಿಬಾರ್ದಂತೆ, ಅದು ಫ್ಲೇವರ್ ಹೋಗಿಬಿಡುತ್ತೆ ಅಂತ ಹೇಳ್ತಾರೆ. ಮತ್ತು ಬದನೆಕಾಯಿ ಸುಡಬೇಕಿದ್ರೆ ಎಣ್ಣೆ ಹಚ್ಚಿ ಸುಟ್ಟರೆ ಬೇಗ ಸುಡುತ್ತೆ ಗೊತ್ತಾ. ನಾನು ಮುಂಚೆ ಹಚ್ತಿರಲಿಲ್ಲ, ನನಗೆ ಯಾರೋ ಹೀಗೆ ಹೇಳಿದ್ದು ಕಮೆಂಟಲ್ಲೇ. ಹಾಗಾಗಿ ನಾನು ಕೂಡ ಈಗ ಸುಡಬೇಕಿದ್ರೆ ಮತ್ತು ಅದು ಕೆಳಗಡೆ ಇದು ಉದುರೋದಿಲ್ಲ, ಅಲ್ಲೇ ಅಂಟ್ಕೊಂಡಿರುತ್ತೆ ಬದನೆಕಾಯಿಗೆ, ಅಷ್ಟು ಕ್ಲೀನಾಗಿರುತ್ತೆ. ಹಾಗೆ ಬದನೆಕಾಯಿ ಸುಲಿದು ಎಲ್ಲ ನೋಡಿದೆ, ಹುಳ ಏನಾದರೂ ಇದೆಯಾ ಅಂತ, ಏನೂ ಇರಲಿಲ್ಲ, ತುಂಬಾ ಚೆನ್ನಾಗಿತ್ತು. ಆನಂತರ ಸಣ್ಣದಾಗಿ ಹೆಚ್ಚಿರೋ ಈರುಳ್ಳಿ, ಸ್ವಲ್ಪ ಕಾಯಿ ತುರಿ, ಹಾಗೆ ಒಂದೆರಡು ಹಸಿಮೆಣಸು ಹಾಕಿದ್ದೀನಿ. ಹಾಗೆ ಮೇಲಿಂದ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಹಾಗೆಯೇ ಮಧ್ಯಾಹ್ನ ನಾನಿವತ್ತು ಕಾಯಿಗೊಜ್ಜು ಮಾಡೋಣ ಅಂತ ಎಷ್ಟೊಂದು ದಿನದಿಂದ ಅನ್ಕೊತಾ ಇದ್ದೀನಿ ಗೊತ್ತಾ, ಯಾಕೋ ಗೊತ್ತಿಲ್ಲ ಅದು ಮಾಡೋಕ್ಕೆ ನಂಗೆ ಆಗ್ತಾಯಿಲ್ಲ. ಯಾಕಂದರೆ ಇವತ್ತು ಮೆಂತ್ಯ ಸೊಪ್ಪು ಸುಮಾರಿತ್ತು, ಅದು ಬೇರೆ ಹಾಳಾಗೋದಕ್ಕೆ ಬಂದಿತ್ತು. ಮತ್ತು ನನಗೆ ಮುದ್ದೆ ತಿನ್ನಬೇಕು ಅಂತ ಅನಿಸುತ್ತೆ. ಹಾಗಾಗಿ ಮೆಂತ್ಯ ಸೊಪ್ಪಿನ ಸಾಂಬಾರು ಮಾಡಿ ಮುದ್ದೆ ಮಾಡ್ಕೊಳ್ಳೋಣ ಅಂತ ಮಾಡಿದ್ದೀನಿ. ಕಾಯಿಗೊಜ್ಜು ಅಮ್ಮನ ಹತ್ರ 2-3 ಸಲ ರೆಸಿಪಿ ಕೇಳಿದ್ದೀನಿ, ಆದರೆ ಒಂದಿನವೂ ನಾನು ಮಾಡಿಲ್ಲ. ಒಂದಿನನಾದರೂ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ ಅದೊಂಥರ, 2 ದಿನ 3 ದಿನ ಆರಾಮಾಗಿ ಇಟ್ಕೊಂಡು ತಿನ್ಬೋದು. ಬಾಣಂತಿಯರಿಗೆಲ್ಲ ನಮ್ಮಲ್ಲಿ ಮಾಡಿ ಕೊಡ್ತಾರೆ. ಹಾಗೆಯೇ ಎಲ್ಲ ಕೆಲಸ ಆಯಿತು ಇವತ್ತು ಬೇಗ ಬೇಗನೆ. ಬೇಗ ಎದ್ದರೆ ಬೇಗ ಕೆಲಸ ಆಗಿಬಿಡುತ್ತೆ. ಆಮೇಲೆ ಏನು ಗೊತ್ತಾ, ನನಗೆ ಬೇಜಾರಾಗೋದಕ್ಕೆ ಶುರುವಾಗ್ಬಿಡುತ್ತೆ. ಕುತ್ಕೊಂಡು ಎಡಿಟಿಂಗ್ ಮಾಡೋಣ ಅಂತ ಅಂದ್ಕೊತೀನಿ, ಆದರೆ ಆ ಟೈಮಿಗೆ ನಾನು ಎಡಿಟಿಂಗ್ ಮಾಡಿದ್ರೆ ನನಗೆ ಮಾಡಬೇಕು ಅಂತ ಅನಿಸುತ್ತೆ. ಮುಂಚೆ ಎಲ್ಲ ಯಾವಾಗ ಬೇಕಾವಾಗ ಎಡಿಟಿಂಗ್ ಮಾಡ್ಕೊತಾ ಇದ್ದೆ, ಇವಾಗ ಅದೊಂದು ಟೈಮ್ ಫಿಕ್ಸ್ ಮಾಡ್ಕೊಬಿಟ್ಟಿದ್ದೀನಿ. ಆ ಟೈಮಿಗೆ ನನಗೆ ಎಡಿಟ್ ಮಾಡಬೇಕಾಗುತ್ತೆ. ಹಾಗೆ ಟೀ ಕುಡಿಯೋಣ ಅಂತ. ಅದು ಏನು ಗೊತ್ತಾ, ಎಳ್ನೀರು ಕುಡಿತೀವಲ್ಲ ಬೆಳಗ್ಗೆ ಒಂದು ನೋಡಿ, ನೀವು ಯಾರಾದರೂ ಡಯಟ್ ಮಾಡ್ತೀನಿ ಅನ್ನೋರು ಬೆಳಗ್ಗೆ ಒಂದು ಎಳ್ನೀರು ಕುಡಿದು ಬಿಡಿ, ನಿಮಗೆ ಹಶುನೇ ಆಗಲ್ಲ. ನನಗೂ ಅಷ್ಟೇ ಎಳ್ನೀರು ಕುಡಿತಾ ಇದ್ದೀನಿ ಇವಾಗ ಒಂದು ಸ್ವಲ್ಪ ದಿನದಿಂದ, ಬೆಳಗ್ಗೆ ನನಗೆ ಹಶುನೇ ಆಗೋದಿಲ್ಲ. ಅಂದರೆ ಹೊಟ್ಟೆ ಯಾವಾಗಲೂ ಫುಲ್ ಇದೆ ಅನಿಸುತ್ತೆ. ನಾನು ಅಷ್ಟು ಟೀ ಟೀ ಅಂತಿರ್ತೀನಲ್ಲ, ನನಗೆ ಟೀ ಕುಡಿಬೇಕು ಅಂತ ಕೂಡ ಅನ್ನಿಸ್ತಾ ಇರೋದಿಲ್ಲ ಆ ಟೈಮಲ್ಲಿ. ನೀವು ಯಾರಾದರೂ ಡಯಟ್ ಮಾಡೋರು ಬೆಳಗ್ಗೆ ಎದ್ದು ಎಳ್ನೀರನ್ನ ಕುಡೀರಿ, ಹೊಟ್ಟೆ ಫುಲ್ ಇರುತ್ತೆ ನಿಮಗೆ. ಅಂದರೆ ನಾವು ಏನೋ ತಿಂದಿದ್ದೀವೇನೋ ಅನ್ನೋಷ್ಟು ಹೊಟ್ಟೆ ಫುಲ್ ಇರುತ್ತೆ ಗೊತ್ತಾ. ನಾನಂತೂ ಎಲ್ಲದರಲ್ಲೂ ಶಾರ್ಟ್ಕಟ್ ಹುಡ್ಕೋದೇ ಜಾಸ್ತಿ. ನನಗೆ ವಾಕ್ ಹೋಗೋಕ್ಕೂ ಆಗಲ್ಲ, ಅಥವಾ ಏನಾದ್ರು ಎಕ್ಸಸೈಸ್ ಮಾಡೋಕ್ಕೂ ಆಗೋದಿಲ್ಲ. ನಾನೊಂಥರ ಸೋಮಾರಿ, ನಂಗೆ ಮಾಡೋಕ್ಕೂ ಟೈಮು ಇರೋದೂ ಇಲ್ಲ. ಹಾಗಾಗಿ ನಮ್ಮ ಮನೆಯವ್ರಿಗಂತೂ ಹೇಳ್ತಾ ಇದ್ದೀನಿ, ವಾಕ್ ಹೋಗೋಣ ಹೋಗೋಣ ಅಂತ ಎಷ್ಟೊಂದು ದಿನದಿಂದ ಹೇಳ್ತಾ ಇದ್ದೀನಿ. ನಾವು ಒಂದು ಸ್ವಲ್ಪ ದಿನ ವಾಕ್ ಮಾಡಿದ್ವಿ, ಯಾವಾಗ ಗೊತ್ತಾ, ಕರೋನಾ ಹಿಂದೆ. ನಮ್ಮನೆಯವರು ಅದೇ ಮೊನ್ನೆ ಅಂತಿದ್ರು, ವಾಕ್ ಹೋಗೋಣವಾ ಅಂತ. ಕರೋನಾ ಬಂದಮೇಲೆ ಎಲ್ಲ ಬಿಟ್ವಿ ಅಲ್ಲ. ನಮ್ಮನೆಯವ್ರು ಜಿಮ್ಗೆ ಹೋಗ್ತಾಯಿದ್ರು ಗೊತ್ತಾ. ಅದೇ ಅಂತ ಇದ್ದೆ, ಜಿಮ್ ಇದೆಯೋ ಅಥವಾ ಎಲ್ಲಿ ಹೋಗಿದೆ ನೋಡಬೇಕಾಗಿತ್ತು ಅಂತ ಹೇಳ್ತಾ ಇದ್ದೆ. ಎಲ್ಲ ಎಷ್ಟು ಕ್ಲೀನಾಗಿ ನಡೀತಾ ಇತ್ತು ನಮ್ಮದೆಲ್ಲ, ಈಗ ಎಲ್ಲ ಬಿಟ್ಟುಬಿಟ್ಟಿದ್ದೀವಿ. ಅದೇ ಅಂತ ಇದ್ದೆ ನಮ್ಮನೆಯವ್ರಿಗೆ, ಏನಾದರೂ ಕೇಳಿದ್ರೆ ಕರೋನಾ ಕರೋನಾ ಅಂತ ಹೇಳ್ತಾಯಿದ್ರು. ಹೇಳಿದೆ ಸುಮಾರು ದಿನ ಆಗಿತ್ತು, ಇವತ್ತು ಯಾಕೋ ಹೇಳಿದ್ರಿ ಅಂತ ಅಂದೆ. ಕಡುಬನ್ನ ಕಟ್ಟಿ ಇಡ್ತಾ ಇದ್ದೀನಿ. ಕೆಲವೊಬ್ರು ಏನು ಮಾಡ್ತಾರೆ ಗೊತ್ತಾ, ಹಿಂದಿನ ದಿನ ನಾವು ಹಿಟ್ಟೆಲ್ಲ ಮಾಡ್ಕೊತೀವಲ್ವ, ಅದನ್ನು ಬಾಳೆ ಎಲೆಯಲ್ಲಿ ಕಟ್ಟಿ ಇಡ್ತಾರೆ. ಬೆಳಗ್ಗೆ ಎದ್ದ ತಕ್ಷಣ ಬೇಯೋದಕ್ಕೆ ಇಡ್ತಾರೆ. ಅಂದರೆ ಅದರಲ್ಲೂ ಕೂಡ ಹುಳಿ ಬರುತ್ತೆ ಅಂತ ಹೇಳಿ ನಾವು ಸ್ವಲ್ಪ ಇದೇ ಥರ ಮಾಡೋದು. ನಮ್ಮಮ್ಮ ಇನ್ನೊಂದು ಥರ ಮಾಡ್ತಾಯಿದ್ರು. ಅದು ಈಗ ನಮ್ಮ ಅಮ್ಮನೂ ಅದನ್ನು ಮಾಡೋದನ್ನ ಬಿಟ್ಟುಬಿಟ್ಟಿದ್ದಾರೆ. ನಮಗೆಲ್ಲ ಈ ಕಡುಬೆ ಇಷ್ಟ ಆಗುತ್ತೆ. ಅಂದರೆ ಅದಿಷ್ಟು ಚೆನ್ನಾಗಿ ಒಂಥರ ಕಂಪು ಅಂತ ಹೇಳ್ತೀವಿ, ಶುಂಠಿ ಬೆಳ್ಳುಳ್ಳಿ ಅದೆಲ್ಲ ಹಾಕ್ತೀವಿ. ಅದನ್ನೆಲ್ಲ ಹಾಕದೇ ಇರೋ ಥರ ಒಂಥರ ಮಾಡ್ತಾಯಿದ್ರು ಕಡುಬನ್ನ. ಅದು ಕಡುಬು ಕಟ್ಟೋದು ಕೂಡ ಬೇರೆ ಥರ ಇತ್ತು. ಬೆಳಗ್ಗೆ ನಾನು ನಮ್ಮ ಮನೆಯವ್ರ ಹತ್ರ ಅದನ್ನೇ ಹೇಳ್ತಾ ಇದ್ದೆ, ಅಮ್ಮ ಇನ್ನೊಂದು ಥರ ಕಡುಬು ಮಾಡ್ತಾಯಿದ್ರು, ನಾವು ಇದನ್ನು ಫಸ್ಟ್ ಮಾಡ್ತಾ ಇರಲಿಲ್ಲ ಅಂತ ಹೇಳಿದೆ. ಅದು ಅಷ್ಟು ರುಚಿ ಇರೋಲ್ಲ, ಹಾಗಾಗಿ ನಾವು ಯಾರೂ ಆ ಕಡುಬನ್ನ ಇಷ್ಟಪಡೋದಿಲ್ಲ. ಇದು ತುಂಬ ಚೆನ್ನಾಗಿರುತ್ತೆ. ಈ ಹಿಟ್ಟಿರುತ್ತಲ್ವ, ಇದನ್ನೇ ನಾವು ಕೊಟ್ಟೆ ಒಳಗಡೆ ಹಾಕಿದ್ರೆ ಕೊಟ್ಟೆ ಕಡುಬು ಆಗುತ್ತೆ ಅಷ್ಟೇ. ನನ್ನ ಈ ರೆಸಿಪಿ ಯಾರಿಗಾದರೂ ಬೇಕು ಅಂದರೆ ನನ್ನ ಹಳೆಯ ಓಲ್ಡ್ ವೀಡಿಯೋಕ್ಕಂತ ಹೋಗಿ ಅಲ್ಲಿ ನಿಮಗೆ ಸಿಗುತ್ತೆ ಈ ಕಡುಬಿಂದು. ಹಾಗೆ ಕೊಟ್ಟೆ ಕಡುಬಿಂದು ಕೂಡ ಇದೆ. ಏನಾದರೂ ನಾನು ಆ ರೆಸಿಪಿ ಹಾಕ್ತಾ ಇದ್ದಾಗ ರೆಸಿಪಿನ ಕೇಳ್ತೀರಲ್ಲ, ಹಾಗಾಗಿ.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild. Now the morning is the afternoon. We lay awake in bed. The glass so loud as the hours pass. We're gonna do it all again. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be, we're gonna be two hearts running wild. The moonlight, the summer sky, it was the best we ever had.
And we'll stay young.
ನಾನು ನೆಲ್ಲಿಕಾಯಿ ಜ್ಯೂಸಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಇದಕ್ಕೆ ಒಂದು 2 ಎಲೆ ಪುದೀನ ಕೊಯ್ಕೊಬಂದು ಹಾಕಬೇಕು ಅಂದ್ಕೊಂಡಿದ್ದೆ, ಮರ್ತುಬಿಟ್ಟೆ ನಾನು ಇದನ್ನು. ನಮ್ಮನೆಯವರು ಇವತ್ತು ಬೇಗ ಬಂದುಬಿಟ್ರು. ನಂದಿನ್ನೂ ಕೆಲಸ ಅಂದರೆ ಅವರು ಬರೋ ಟೈಮ್ಗಿಂತನೂ ಬೇಗ ಬಂದರು. ಸದ್ಯ ನಾನು ಕಡುಬನ್ನ ಬೇಯೋದಕ್ಕೆ ಇಟ್ಟಿದ್ದೆ, ಆದರೂ ಒಂದು 10 ನಿಮಿಷ ಇರಿ ಅಂತ ಹೇಳಿ ಕಾದ್ಬಿಟ್ಟು ತಿಂಡಿ ಕೂಡ ಆಯಿತು. ಮತ್ತು ಅದನ್ನು ನಾನು ಮಾಡಿರಲಿಲ್ಲಲ್ಲ, ಬೇಡ ಬಿಡು ಅಂತ ಹೇಳಿದ್ರು. ಯಾಕಂದರೆ ಈಗ ಹೊಸ ಹಾಲು ತಂದಿದ್ರಲ್ವ, ಆ ಹಾಲು ಕಾಯಬೇಕಿದ್ರೆ ಒಳ್ಳೆ ಘಮ ಬರುತ್ತಲ್ವ, ಆವಾಗ ಕಾಫಿ ಕುಡಿಯೋಣ ಅಂತ ಕೂಡ ನನಗೂ ಒಂದು ಸಲ ಅನಿಸಿತ್ತು. ನಮಗೆಲ್ಲ ಏನು ಗೊತ್ತಾ, ಹೆಲ್ದಿಯಾಗಿರೋದಕ್ಕಿಂತ ಸ್ವಲ್ಪ ಅನ್ಹೆಲ್ದಿ ಆಗಿರೋದೇ ಜನರಿಗೆ ಜಾಸ್ತಿ ಇಷ್ಟ ಆಗುತ್ತೆ. ಇದೇನು ಅನ್ಹೆಲ್ದಿ ಏನಲ್ಲ, ಒಂದು ಸ್ವಲ್ಪ ಶುಗರ್ ಇರುತ್ತೆ ಅಷ್ಟು ಬಿಟ್ಟರೆ ಇನ್ನೇನು ಕಾಫಿ ಪುಡಿ ಅದು ಒಳ್ಳೆಯದೇ ಅಲ್ವಾ, ಒಂಥರ ಏನದು ಎಕ್ಸ್ಟ್ರಾ ಎನರ್ಜಿ ಕೊಡುತ್ತೆ ಅಲ್ವ ರೀ, ಸ್ಟಿಮ್ಯುಲೇಟರ್ ಅದು.
ಸ್ಟಿಮ್ಯುಲೇಟ್.
ಹಾಗೆ ಇವತ್ತು ಎಡಿಟಿಂಗ್ ಮಾಡಬೇಕಿದ್ರೆ ನಮ್ಮ ಮನೆಯವರು ಕೂಡ ಇದ್ದಾರೆ, ಹಾಗಾಗಿ ಈಗ ಕಾಫಿ ಕುಡಿತಾ ಇದ್ದೀವಿ.
Our hearts beat to the city streets.
ಪಾಪ ಮೆಕ್ಯಾನಿಕ್ ಅನ್ಕೊಂಡಿದ್ದೀವಿ, ಪಾಪ ಇಷ್ಟು ದುಡ್ಡು ಮನೆಯಲ್ಲಿ.
We began to feel the fire. We rise like
ಬೇಗ ಕೆಲಸ ಆಗಿತ್ತಲ್ವ, ಹಾಗಾಗಿ ಹೇಗೇಗೋ ಕುತ್ಕೊಂಡು ಒಂದು ಎಡಿಟಿಂಗ್ ಕೂಡ ಮಾಡಿದೆ. ಈಗ ಅಡುಗೆನ ಮಾಡ್ತಾಯಿದ್ದೀನಿ. ಇವತ್ತು ಎಷ್ಟು ಬೇಗ ಕೆಲಸ ಆದರೂ ಊಟ ಆಗಿದ್ದು ನಮ್ಮದು ಹತ್ತತ್ರ 2:30 ಆಗಿತ್ತು. ಮನೆ ಹತ್ರ ಸ್ವಲ್ಪ ಕೆಲಸದವ್ರು ಬಂದಿದ್ದರು, ಹಾಗಾಗಿ ಊಟ ಆಗಿದ್ದು ನಮ್ಮದು ಮತ್ತು ಇವತ್ತು ಲೇಟ್ ಆಯಿತು. ಈಗ ನಾನು 1:45 ಆಗಿದೆ, ಅಷ್ಟೊತ್ತಿಗೆ ನಾನು ಸಾರನ್ನು ಮಾಡ್ತಾಯಿದ್ದೀನಿ. ಎಡಿಟಿಂಗ್ ಕೆಲಸ ಪೂರ್ತಿ ಮುಗಿಸ್ಕೊಂಡೆ, ಅನ್ನನೂ ಮಾಡಿಟ್ಟಿದ್ದೀನಿ ಸ್ವಲ್ಪ. ನಮ್ಮನೆಯವ್ರಿಗೆ ಮುದ್ದೆ ತಿಂದರು ಒಂಚೂರು ಅನ್ನ ಊಟ ಮಾಡ್ತಾರೆ, ಆದರೆ ನಾನು ಮಾತ್ರ ಒಂದು ಮುದ್ದೆ ತಿಂದರೆ ನಾನು ಆಮೇಲೆ ಊಟನ ಮಾಡೋದಿಲ್ಲ. ಸೊಪ್ಪಿನ ಸಾರು ಸಖತ್ತಾಗಿತ್ತು, ಸೊಪ್ಪು ಸ್ವಲ್ಪ ಕಮ್ಮಿ ಆಗಿಬಿಟ್ಟಿತ್ತು, ಬೇಳೆ ಜಾಸ್ತಿ ಆಗಿತ್ತು. ಒಂಥರ ಪಪ್ಪು ಅಂತಾರಲ್ವ, ಏನಾದರೂ ನಾನು ಸಾರಿನ ಖಾರ ಹಾಕದೇ ಇದ್ದರೆ ಸ್ವಲ್ಪ ಪಪ್ಪು ಥರ ಅಂತ ಅನ್ನಿಸ್ತಾ ಇತ್ತು ನನಗೆ. ನನಗೆ ಸೊಪ್ಪಿನ ಸಾರು ಮುದ್ದೆ ತುಂಬ ಇಷ್ಟ ಆಗುತ್ತೆ. ನೀವು ರಾಗಿ ಮುದ್ದೆ ಬದಲು ಯಾರಿಗಾದರೂ ಆಗೋದಿಲ್ಲ ಅಂದರೆ ಜೋಳದ ಹಿಟ್ಟಿರುತ್ತೆ ಗೊತ್ತಾ, ಅದರಲ್ಲಿ ಕೂಡ ನೀವು ಮುದ್ದೆನ ಮಾಡ್ಬೋದು. ಸೇಮ್ ಇದೇ ಥರ ನಾನು ಮುಂಚೆ ಅದನ್ನು ಮಾಡ್ತಾ ಇದ್ದೆ, ಆದರೆ ನಮಗೆ ಸ್ವಲ್ಪ ರಾಗಿ ಮುದ್ದೆ ಇಷ್ಟ ಆಗುತ್ತೆ. ನಮ್ಮಲ್ಲಿ ನಮ್ಮ ಅಜ್ಜಿ ಎಲ್ಲ ಅಕ್ಕಿ ಮುದ್ದೆನೂ ಮಾಡ್ತಾಯಿದ್ರು. ಸೇಮ್ ನಾವು ರಾಗಿ ಮುದ್ದೆ ಹೆಂಗೆ ಮಾಡ್ತೀವೋ ಅಕ್ಕಿ ಹಿಟ್ಟಲ್ಲಿ ಕೂಡ ಮುದ್ದೆನ ಮಾಡ್ತಾಯಿದ್ರು. ಹಾಗೆ ಪಪ್ಪಾಯ ಹೆಚ್ಚಿಟ್ಟಿದ್ದೆ, ಈಗ ಅದನ್ನು ಕೂಡ ತಿನ್ನೋಣ ಅಂತ ಹೇಳಿ ನನಗೆ ಆವಾಗ ಮರ್ತು ಹೋಗ್ಬಿಡ್ತು. ಹಾಗೆ ನಾನು ಮೇಲೆ ಹೋಗ್ಬಿಟ್ಟೆ. ಸ್ನಾನ ಮಾಡಿದವಳು ನಾನು ಯಾವಾಗಲೂ ಪಪ್ಪಾಯ ತಿಂತೀನಿ, ಇವತ್ತು ನನಗೆ ಮರೆತುಬಿಟ್ಟೆ, ಈಗ ತಿಂತಾಯಿದ್ದೀನಿ. ಆದರೆ ಈ ಪಪ್ಪಾಯ ಅಷ್ಟು ಚೆನ್ನಾಗಿರಲಿಲ್ಲ, ಸ್ವೀಟ್ ಸ್ವೀಟ್ ಅಂತ ಇರಲೇ ಇಲ್ಲ, ಒಂಥರ ಸಪ್ಪೆ ಸಪ್ಪೆ ಇತ್ತು. ನಾನು ಯಾವಾಗಲೂ ಚಪ್ಪೆ ಚಪ್ಪೆ ಅಂತೀನಲ್ವ, ಅದು ಉಪ್ಪು ಹುಳಿ ಖಾರ ಎಲ್ಲ ಕಮ್ಮಿ ಇದ್ದಾಗ ನಾವು ಈ ಮಲೆನಾಡವರು ಸ್ವಲ್ಪ ಚಪ್ಪೆ ಅಂತ ಹೇಳ್ತೀವಿ. ಹಾಗೆಯೇ ಕೆಲಸದವ್ರು ಬಂದಿದ್ರಲ್ಲ, ಟೀ ಮಾಡು ಅಂತ ಹೇಳಿದ್ರು. ನಾನು ಹಣ್ಣು ತಿಂತಾಯಿದ್ದೆ, ಅಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಕೆಲಸದವ್ರಿಗೆ ನಾನೀಗ
ಟೀನ ಮಾಡಿ ಕೊಟ್ಟೆ. ಹಾಗೆ ಆ ಕುಕ್ಕರ್ ವಿಷಲ್ ಕೂಡ ಹೊಡೀತು. ನಾನು ಮೂಲಂಗಿ, ಹಸಿ ಮೂಲಂಗಿನ ತಿನ್ನೋಣ ಅಂತ ಇಟ್ಕೊಂಡಿದ್ದೆ. ಆಮೇಲೆ ಯಾಕೋ ಹಸಿ ಮೂಲಂಗಿ ಹಾಗೆ ತಿನ್ನೋದು ಬೇಡ, ಚೂರು ಹಾಗೆ ಮೊಸರು ಹಾಕ್ಕೊಂಡು ತಿನ್ನೋಣ ಅಂತ. ನಾವು ಮೊಸರುಗಾಯಿ ಅಂತ ಮಾಡ್ತೀವಿ ರೊಟ್ಟಿಗೆಲ್ಲ, ನಾನು ಅಷ್ಟೆಲ್ಲ ಮಾಡೋಕ್ಕೆ ಹೋಗಿಲ್ಲ. ನಾನು ಜಸ್ಟ್ ತುರಿದು ಅದಕ್ಕೊಂಚೂರು ಉಪ್ಪು ಹಾಕಿ ಮೊಸರು ಹಾಕಿದೆ ಅಷ್ಟೇ. ನೀವೇನಾದರೂ ಮಾಡ್ಕೊತೀನಿ ಅನ್ನೋದಿದ್ದರೆ ಸಾಸಿವೆ, ಆಮೇಲೆ ಕರಿಬೇವು, ಒಂದು ಬೆಳ್ಳುಳ್ಳಿ ಹಾಕಿ ಒಂದು ಒಗ್ಗರಣೆ ಹಾಕ್ಕೊಳ್ಳಿ. ಆವಾಗ ರೊಟ್ಟಿಗೆ ಅಥವಾ ಚಪಾತಿಗೆಲ್ಲ ಅದು ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗೆಯೇ ನಮ್ಮ ಮನೆಯವ್ರದ್ದು ಕೆಲಸ ಎಲ್ಲ ಆಯಿತು. ಈಗ ಊಟ ಮಾಡೋಣವಾ ಅಂತ ಅಂದರು. ಹಾಗಾಗಿ ಈಗ ನನಗೆ ಊಟ ಮಾಡೋ ಟೈಮಿಗೆ ಬಿಸಿ ಬಿಸಿ ಮುದ್ದೆ ಮಾಡಬೇಕು. ಆದ್ರೂ ಹಂಗೆ ಹೇಳಿದ್ಮೇಲೂ ಅವ್ರು ಅರ್ಧ ಗಂಟೆ ಪೇಟೆಗೆ ಹೋಗಿ ಬಂದರು ಆ ಮುದ್ದೆ ಮಾಡೋ ಟೈಮಿಗೇ. ಹಾಗಾಗಿ ನಾವು ಊಟ ಮಾಡಬೇಕಿದ್ರೆ ಮುದ್ದೆ ಕೂಡ ತಣ್ಣಗೇ ಆಗಿಬಿಟ್ಟಿತ್ತು. ನಾನೇನು ಮಾಡಿದೆ ಅಂದರೆ ಬಿಸಿ ಅನ್ನ ಇತ್ತಲ್ವ, ಅದ್ರ ಮೇಲೆ ಒಂದು ಬಾಕ್ಸಲ್ಲಿ ಅದನ್ನು ಇಟ್ಟಿದ್ದೆ. ಮುದ್ದೆ ನನಗೀಗ ತುಂಬ ಈಸಿಯಾಗಿ ಮಾಡಿ ತುಂಬ ಚೆನ್ನಾಗಿ ಕೂಡ ಬರುತ್ತೆ. ಕೆಲವೊಬ್ಬರು ನೀರಿಟ್ಟು ಅದಕ್ಕೆ ಹಿಟ್ಟು ಕಲಸಿ ಎಲ್ಲ ಹಾಕ್ತಾರೆ. ನಾನು ಏನೂ ಇಲ್ಲ, ಎಲ್ಲ ಡೈರೆಕ್ಟಾಗಿ ಹಾಕಿನೇ ಮಾಡಿಬಿಡ್ತೀನಿ. ಅದು ಅಂಬ್ಲಿ ಚೆನ್ನಾಗಿ ಕುದಿಬೇಕು. ಕುದ್ದ ನಂತರ ನಾನು ಹಿಟ್ಟನ್ನು ಹಾಕ್ತೀನಿ. ನಮಗೇನಂದರೆ ಮುದ್ದೆ ಸ್ವಲ್ಪ ಮೆತ್ತಗಿರಬೇಕು, ತುಂಬ ಗಟ್ಟಿ ಇದ್ದರೆ ನಮ್ಮಿಬ್ಬರಿಗೂ ತಿನ್ನೋಕೆ ಅಷ್ಟು ಇಷ್ಟ ಆಗೋದಿಲ್ಲ. ನಾನು ಅದು ಒಗ್ಗರಣೆ ಸೌಟಿದೆಯಲ್ಲ, ಅದಕ್ಕೆ ಸ್ವಲ್ಪ ತುಪ್ಪ ಹಚ್ಚಿ ಮುದ್ದೆನ ಈ ಥರ ಮಾಡ್ತಾಯಿದ್ದೀನಿ. ನಾನು ಮುದ್ದೆನ ಮುಂಚೆ ನಾನು ಹೀಗೆ ಉಂಡೆ ಮಾಡ್ತಿರಲಿಲ್ಲ. ಅದನ್ನು ಕೂಡ ನನಗೆ ಪಾಪ ಒಬ್ಬರು ಹೇಳಿದರು, ಹಾಗೆ ತಿನ್ನಬಾರ್ದು, ಈ ಥರ ಮಾಡಿ ಅಂತ ಹೇಳಿ ಅದು ಈ ಥರ ಮಾಡ್ತಾಯಿದ್ದೀನಿ. ನನಗೇನು ಗೊತ್ತಾ, ಮುದ್ದೆಗೆ ತುಪ್ಪ ಇಷ್ಟ ಆಗೋದಿಲ್ಲ ನಮ್ಮ ಮನೆಯವರಿಗೆ. ಅದಕ್ಕೆ ಫಸ್ಟ್ ಮುದ್ದೆಗೆ ನಾನು ಒಂಚೂರು ಜಾಸ್ತಿ ತುಪ್ಪ ಹಾಕಿ ಈ ಥರ ಮುದ್ದೆ ಕಟ್ತೀನಿ. ಆಮೇಲೆ ನಾನು ಅದೇ ತುಪ್ಪ ಇರುತ್ತಲ್ವ, ಅದರಲ್ಲಿ ನಾನು ಇನ್ನೊಂದು ಮುದ್ದೆನ ಕಟ್ಕೊತೀನಿ. ಇದು ಅಷ್ಟೇ ನೋಡಿ, ನೀವು ಯಾರಾದರೂ ಡಯಟ್ ಮಾಡ್ತಾಯಿದ್ದೀವಿ ಅಂದರೆ ಆರಾಮಾಗಿ ಸ್ವಲ್ಪ ಮುದ್ದೆ ತಿಂದ್ಬಿಟ್ಟು ಸೈಡಿಗೆ ಏನಾದರೂ ಸ್ವಲ್ಪ ಕೋಸಂಬರಿ ಅಥವಾ ಆ ಥರ ಮೊಸರುಗಾಯಿ ಇಲ್ಲ ಸೊಪ್ಪಿನ ಪಲ್ಯ ಆ ಥರದ್ದು ತಿನ್ನಿ, ಚೆನ್ನಾಗಿರುತ್ತೆ. ಊಟದಲ್ಲಿ ಯಾವಾಗಲೂ ಒಂದು ಸೊಪ್ಪಿನ ಪಲ್ಯ ಅಥವಾ ಕಾಳಿನ ಪಲ್ಯ ಇದ್ದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನಾನು ಇವಾಗ ಸ್ವಲ್ಪ ಆ ಥರ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿನ ಊಟ ಇಷ್ಟೇ, ಮುದ್ದೆ, ಸೊಪ್ಪಿನ ಸಾರು, ಹಾಗೆಯೇ ಮೂಲಂಗಿ ಮೊಸರುಗಾಯಿ ಮಾಡಿದ್ದೆ. ಹಾಗೆಯೇ ಇವತ್ತಿನ ವೀಡಿಯೋನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡು ಹಾಗೆಯೇ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.